ತೊಂಡಲ ಗ್ರಾಮ ಹೋಳೂರು ಹೋಬಳಿ ಕೋಲಾರ್ ತಾಲೂಕು ಶ್ರೀ ಚೌಡೇಶ್ವರಿ ದೇವಿ ನೂತನ ಬಿಂಬ ಮತ್ತು ಗಣಪತಿ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಶ್ರೀರಾಮ ಭಜನಾ ಮಂದಿರ ಲೋಕಾರ್ಪಣೆ ಮಹತ್ವ ಕಾರ್ಯಕ್ರಮಕ್ಕೆ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರ ಭಾಗವಹಿಸಲು ಇದೇ ತಿಂಗಳ 17, 18, 19 ಕೊನೆಯ ದಿನ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಲು ಈ ದಿನ ನಮ್ಮ ಗ್ರಾಮಸ್ಥರು, ಊರಿನ ಮುಖಂಡರು, ಹಿರಿಯರು ಎಲ್ಲರ ಸಹಭಾಗಿತ್ವದಲ್ಲಿ ಪತ್ರಿಕಾ ಸುದ್ದಿಗೋಷ್ಠಿ ಹಾಗೂ ಗೌರವಾನ್ವಿತ ಭೂತಾನಿಗಳು ಶ್ರೀಮತಿ ವೆಂಕಟಮ್ಮ ಮತ್ತು ಲೇಟಿರುಗಪ್ಪರವರು, ಶಿಲ್ಪ ಮಂಜುನಾಥ್ ಹಾಗೂ ಗ್ರಾಮಸ್ಥರು ದೇವಸ್ಥಾನಕ್ಕೆ ಸಹಕಾರ, ಜಿಲ್ಲಾ ವಕೀಲರ ಸಂಘ ಕೋಲಾರ್ ಹಾಗೂ ಪೊಲೀಸ್ ಇಲಾಖೆ ಕೋಲಾರ್, ದೇವಸ್ಥಾನದ ಶ್ರಮದಾನಿಗಳು ಹಾಗೂ ವಕೀಲರು, ಗ್ರಾಮ ಪಂಚಾಯಿತಿ ಸದಸ್ಯರು ರವಿಕುಮಾರ್ ಆರ್ ಮತ್ತು ಆಂಜನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಬರುವ ಸಹಸ್ರ ಸಂಖ್ಯೆ ಎಲ್ಲಾ ಭಕ್ತರಿಗೂ ಸ್ವಾಗತ ವ್ಯಕ್ತಪಡಿಸಿದರು.
ಇದು ತೊಂಡಾಲ ಹೋಳೂರು ಹೋಬಳಿ, ಕೋಲಾರ ತಾಲೂಕು ಹೋಳೂರು ಹೋಬಳಿ ತೊಂಡಾಲ ಗ್ರಾಮಸ್ಥರಾಗಿ ನಾವು ಇವತ್ತು ಏನು ಒಂದು ಗ್ರಾಮ ದೇವತೆಯಾದಂಥ ಶ್ರೀ ಚೌಡೇಶ್ವರಿ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಒಂದು ಕಾರ್ಯವನ್ನು ಸುಮಾರು 5 ವರ್ಷಗಳ ಹಿಂದೆ ಇದನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲ ಒಂದು ಗ್ರಾಮಸ್ಥರ ಒಂದು ಸಹಾಯದಿಂದ, ದಾನಿಗಳ ಸಹಾಯದಿಂದ ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳು ಕೂಡ ನಮಗೆ ಧನ ಸಹಾಯವನ್ನು ಮಾಡಿ ಈ ಒಂದು ಜೀರ್ಣೋದ್ಧಾರ ಕಾರ್ಯವನ್ನು ಮುಗಿಸ್ಕೊಳ್ಳಲು ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಗ್ರಾಮಸ್ಥರ ಪರವಾಗಿ ಹಾಗೂ ತಾಯಿ ಚೌಡೇಶ್ವರಿಯ ಪರವಾಗಿ ತಾವು ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ ಗ್ರಾಮಸ್ಥರ ಪರವಾಗಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮ, ಈ ಒಂದು ಚೌಡೇಶ್ವರಿ ದೇವಿಯ ಒಂದು ಇತಿಹಾಸ ಹೇಳೋದಾದ್ರೆ ಸುಮಾರು 500 ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಈ ಒಂದು ಶಕ್ತಿ ದೇವತೆ ತಾಯಿ ಚೌಡೇಶ್ವರಿ ನಮ್ಮ ಗ್ರಾಮ ದೇವತೆಯಾಗಿ ಸುಮಾರು ವರ್ಷಗಳ ಕಾಲ ವಿಜೃಂಭಣೆಯಿಂದ ಒಂದು ಪೂಜೆ ಪುನಸ್ಕಾರಗಳು, ಆಚಾರ ವಿಚಾರಗಳನ್ನ ನಮ್ಮ ಗ್ರಾಮಸ್ಥರು, ನಮ್ಮ ಹಿರಿಯರು ಕೂಡ ಈ ಒಂದು ಕಾರ್ಯಕ್ರಮನ ಮುಂದುವರ್ಸ್ಕೊಂಡ್ ಬಂದಿದ್ರು. ಅದೇ ರೀತಿ ಈ ಒಂದು ಕಟ್ಟಡ ಒಂದು ಶಿಥಿಲ ಆಗಿ ಸುಮಾರು 5 ವರ್ಷಗಳಿಂದ ಒಂದು ಏನು ಪೂಜಾ ಕಾರ್ಯಕ್ರಮಗಳು ಸ್ಥಗಿತ ಆಗಿದ್ವು. ಅದನ್ನ ಮನಗಂಡಂತ ನಮ್ಮ ಗ್ರಾಮದ ಹಿರಿಯರು, ಮುಖಂಡರೆಲ್ಲ ಸೇರ್ಕೊಂಡು ಈ ಒಂದು ಗ್ರಾಮ ದೇವತೆಯ ಕಾರ್ಯವನ್ನ ನಾವು ಜೀರ್ಣೋದ್ಧಾರ ಕಾರ್ಯವನ್ನ ನೆರವೇರಿಸ್ಬೇಕಂತೇಳಿ ಒಂದು ಸಂಕಲ್ಪ ತೊಟ್ಟು ಆ ಮುಖಾಂತರ ಈಗ ನಾನು ಒಂದು ಮತ್ತು ನಮ್ಮ ಒಂದು ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಾನು ಈ ಒಂದು ಗ್ರಾಮದಲ್ಲಿ ಆಯ್ಕೆಯಾದಂತ ಸಂದರ್ಭದಲ್ಲಿ ನಮ್ಮ ಜೊತೆ ಇನ್ನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಆಂಜನಮ್ಮನವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಜೊತೆಗೆ ಸಹಕಾರ ನೀಡಿದಂತ ಎಲ್ಲಾ ಗ್ರಾಮಸ್ಥರು ಕೂಡ ಒಂದು ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ಕೆ ತಮ್ಮ ತನು ಮನ ಧನವನ್ನ ಅರ್ಪಿಸಿ ಈ ಒಂದು ಕಾರ್ಯವನ್ನ ಯಶಸ್ವಿಯಾಗಿ ಮುಗಿಸ್ಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅದೇ ರೀತಿ ನಿರಂತರವಾಗಿ ಈ ಒಂದು ಜೀರ್ಣೋದ್ಧಾರ ಕಾರ್ಯವನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ಈಗ ಇದೇ ತಿಂಗಳು, ಅಂದ್ರೆ ಈಗ ಬರುವಂತ ಶುಕ್ರವಾರ, ಶನಿವಾರ ಮತ್ತೆ ಭಾನುವಾರ, ಅಂದ್ರೆ ಅಕ್ಟೋಬರ್ 17, 18 ಮತ್ತು 19ನೇ ತಾರೀಕು 3 ದಿನಗಳ ಕಾಲ ವಿಜೃಂಭಣೆಯಿಂದ ಈ ತಾಯಿ ಚೌಡೇಶ್ವರಿಯ ಪ್ರತಿಷ್ಠಾಪನೆ, ವಿಗ್ರಹ ಪ್ರತಿಷ್ಠಾಪನೆ ಮತ್ತೆ ಕಳಶ ಪ್ರತಿಷ್ಠಾಪನೆ ಹಾಗೂ ಈ ಒಂದು ಆವರಣದಲ್ಲಿ ನಾವು ಗಣಪತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಗ್ರಾಮದಲ್ಲಿ ರಾಮ ಮಂದಿರ ಕೂಡ ಸುಮಾರು ವರ್ಷಗಳ ಕಾಲ ನಿರ್ಮಾಣ ಆಗಿ ಅದು ಏನು ಇದು ಪ್ರಾರಂಭ ಆಗದೆ ಅದು ನಿಂತೋಗಿತ್ತು. ಅದನ್ನು ಕೂಡ ನಾವು ಈಗ ಲೋಕಾರ್ಪಣೆ ಮಾಡುವಂತ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಟೋಟಲ್ ಆಗಿ ಈಗ ಮೂರು ಅಂದ್ರೆ ಗಣಪತಿ, ಚೌಡೇಶ್ವರಿ ಮತ್ತೆ ರಾಮ ಮಂದಿರ ಮೂರು ಕೂಡ ಲೋಕಾರ್ಪಣೆ ಒಂದು ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ 3 ದಿನಗಳ ಕಾಲ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ದೇವಸ್ಥಾನಕ್ಕೆ ತಮ್ಮ ಪ್ರೀತಿಯಿಂದ ಕೊಡುಗೆ ನೀಡಿರ್ತಕ್ಕಂಥ ಎಲ್ಲಾ ದಾನಿಗಳು ಮತ್ತೆ ಭಕ್ತರು ಮತ್ತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತೆ ನಮ್ಮ ತಾಲೂಕಿನ ಮತ್ತೆ ನಮ್ಮ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಜನರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರೂ ಕೂಡ ಬಂದು ಆಗಮಿಸಿ ತಾಯಿ ಚೌಡೇಶ್ವರಿ ಕೃಪೆಗೆ, ಅದೇ ರೀತಿ ನಮ್ಮ ಸಮಸ್ತ ತೊಂಡಾಲ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ನಮಗೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ತಾಯಿ ಚೌಡೇಶ್ವರಿ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಮುಖಾಂತರ ಕೋರ್ಕೊಳ್ತಾ ಇದ್ದೇವೆ. ನನ್ನ ಹೆಸರು ರವಿಕುಮಾರ್ ಅಂತೇಳಿ. ನಾನು ಗ್ರಾಮ ಪಂಚಾಯತ್ ಸದಸ್ಯ ಮತ್ತೆ ವಕೀಲನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಶ್ರೀ ಆರ್ ಗುಂಜೂರು ಶ್ರೀನಿವಾಸ ರೆಡ್ಡಿ ಅಣ್ಣನವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರು ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿ ನಮ್ಮ ಕೋರಗಂಡಳ್ಳಿ ದೇವರಾಜ್ ಸರ್ ಆಗಿರ್ತಕ್ಕಂಥ, ಈಗ DCP ಉತ್ತರ ಪೂರ್ವ ವಲಯದಲ್ಲಿದ್ದಾರೆ ಬೆಂಗಳೂರು, ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಬಂಗಾರಪೇಟೆ ಶಾಸಕರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಸರ್ ಅವರು ಬರ್ತಾ ಇದ್ದಾರೆ, ನಂಜೇಗೌಡ ಸರ್ ಬರ್ತಾ ಇದ್ದಾರೆ, ಮಾನ್ಯ ಮಾಲೂರು ಶಾಸಕರು. ಅದೇ ರೀತಿ ಅನೇಕ ವಕೀಲರು ಬರ್ತಾ ಇದ್ದಾರೆ. ಯಾಕಂದ್ರೆ ವಕೀಲರ ಸಹಕಾರನೂ ಈ ಒಂದು ದೇವಸ್ಥಾನಕ್ಕೆ ತುಂಬಾ ಇದೆ. ಆಮೇಲೆ ಪೊಲೀಸ್ ಇಲಾಖೆ, ಎಲ್ಲ ಸಮಸ್ತ ಪೊಲೀಸ್ ಇಲಾಖೆಯವರು ಕೂಡ ನಮಗೆ ಸಹಕಾರ ನೀಡಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮ ಆಹ್ವಾನ ನೀಡಿದ್ದೇವೆ. ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯ ಗಣ್ಯ ವ್ಯಕ್ತಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋ ಒಂದು ಸಾಧ್ಯತೆಗಳಿರೋದ್ರಿಂದ ನಾವು ಈ ಪೊಲೀಸ್ ಇಲಾಖೆ ಕೂಡ ರಕ್ಷಣೆ ಕೂಡ. ಅದೇ ರೀತಿ ಒಂದು ಈ ಗ್ರಾಮ ದೇವತೆಗೆ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಮೂಲತಃ ಲೇಟ್ ಇರ್ಗಪ್ಪನವರು ಕುಟುಂಬದವರು, ಅಂದ್ರೆ ಈಗ ವೆಂಕಟಮ್ಮ ಮತ್ತು ಇರ್ಗಪ್ಪನವರು ಈಗ ಇಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರು, ಅವ್ರ ಮಗನೂ ಇಲ್ಲಿ ಮಂಜುನಾಥ್ ಅವರು ನಮ್ಮ ಜೊತೆ ನಿಂತಿದ್ದಾರೆ. ಈ ಒಂದು ದೇವಸ್ಥಾನಕ್ಕೆ ಒಂದು ಏನಂದ್ರೆ ಪೂರಕವಾಗಿ ಒಂದು ನಮ್ಗೆ ರಸ್ತೆ ಬೇಕಾಗಿತ್ತು. ಆ ರಸ್ತೆ ಜಾಗವನ್ನು ಕೂಡ ಅವರು ತುಂಬ ಮನಸ್ಸಿನಿಂದ ಒಪ್ಕೊಂಡು, ಅದೇ ರೀತಿ ಈ ದೇವಸ್ಥಾನಕ್ಕೆ ಇನ್ನೂ ಹೆಚ್ಚಿನ ಒಂದು ಜಾಗದ ಅವಶ್ಯಕತೆ ಇತ್ತು ನಮ್ಗೆ. ಯಾಕಂದ್ರೆ ಇದು ಶಾಶ್ವತವಾಗಿರ್ತಕ್ಕಂಥ ಕೆಲಸ ಅಂತ ಹೇಳ್ಬಿಟ್ಟು ಅವರು ತುಂಬ ಹೃದಯದಿಂದ, ಪ್ರೀತಿಯಿಂದ, ದೇವರ ಮೇಲೆ ಇರ್ತಕ್ಕಂಥ ಅಭಿಮಾನದಿಂದ ಇವತ್ತು ಸುಮಾರು ಒಂದು 5-6 ಗುಂಟೆಗಳ ಜಮೀನನ್ನು ಸಹ ಈ ಒಂದು ದೇವಸ್ಥಾನಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಅವರನ್ನು ನಾವು ಈ ಸಂದರ್ಭದಲ್ಲಿ ನಾನು ಅವ್ರ ಕುಟುಂಬದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆ ತಾಯಿ ಚೌಡೇಶ್ವರಿ ಅವರಿಗೆ, ಅವರ ಕುಟುಂಬದವರಿಗೆ ಇದೇ ರೀತಿ ಕಾಪಾಡ್ಲಿ ಅಂತೇಳಿ ನಾವು ಗ್ರಾಮಸ್ಥರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಸರ್.
ಸುಮಾರು ಈ ಒಂದು ಕಾರ್ಯಕ್ರಮಕ್ಕೆ ತೊಂಡಾಲ ಗ್ರಾಮದಲ್ಲಿ ಎಷ್ಟು ಜನ ಸೇರ್ಬೋದು ಒಂದು?
ಸುಮಾರು ಒಂದು 5,000 ಜನ ಸೇರ್ತಕ್ಕಂಥ ನಿರೀಕ್ಷೆ ಇದೆ ಈ ಒಂದು ಕಾರ್ಯಕ್ರಮಕ್ಕೆ. ಹಂಗಾಗಿ ಇಲ್ಲಿ ಪ್ರತಿದಿನ ಕೂಡ ಅನ್ನದಾನ ಕೂಡ ನಡೀತಾ ಇದೆ. ಸುಮಾರು 5,000 ಜನಕ್ಕೆ ಅನ್ನದಾನಕ್ಕೂ ಕೂಡ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಆಮೇಲೆ ಮಳೆಗಾಲ ಆಗಿರತಕ್ಕಂಥ ಸೂಕ್ತವಾದ ಒಂದು ವಾಟರ್ ಪ್ರೂಫ್ ಪೆಂಡಲ್ ಕೂಡ ನಾವು ವ್ಯವಸ್ಥೆ ಮಾಡಿ ತುಂಬಾ ವಿಜೃಂಭಣೆಯಿಂದ ತುಂಬಾ ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಸರ್. ಇದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲರಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಸರ್.
ಈ ಗ್ರಾಮದ ಜನಸಾಮಾನ್ಯರು ಮತ್ತು ಸುತ್ತಮುತ್ತ ಗ್ರಾಮಸ್ಥರ ಎಲ್ಲರೂ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ.
ಸಹಸ್ರ ಸಹ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾವು ನಿರೀಕ್ಷೆ ಇಟ್ಕೊಂಡಿದ್ದೇವೆ ಸರ್. ಆ ನಿರೀಕ್ಷೆ ತಾಯಿ ಚೌಡೇಶ್ವರಿಯ ಒಂದು ಮಹಿಮೆಯಿಂದ ಆ ನಿರೀಕ್ಷೆ ನಿಜ ಆಗತ್ತೆ ಸರ್.
Thank you.
ಸತ್ಯ ಆಗತ್ತೆ ಸರ್.
ನನ್ನ ಹೆಸರು ವಿ ಮೋಹನ್ ಅಂತೇಳಿ. ಈ ಕೋಲಾರ ತಾಲೂಕು ಕೋಲಾರ ಡಿಪೋ ಘಟಕದಲ್ಲಿ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ನಿರ್ವಾಹಕ, ಡ್ರೈವರ್ ಕಮ್ ಕಂಡಕ್ಟರ್ ಕೆಲಸ ಮಾಡ್ತಾ ಇದ್ದೀನಿ. ಇದು ಸುಮಾರು 10 ವರ್ಷಗಳ ಹಿಂದೆ ಪಾಳು ಬಿದ್ದಂಥ ದೇವಸ್ಥಾನ. ಈ ರವಿಕುಮಾರ್ ಮತ್ತು ಆಂಜನಮ್ಮನವರು ಮೆಂಬರ್ ಆದರು. ಅವ್ರು ಮೆಂಬರ್ ಆದ ತಕ್ಷಣ, ಅವರು ಮೆಂಬರ್ ಆಗಿದ್ದ ದಿವಸನೇ ಮೆಂಬರ್ ಇವರು ಮೆಂಬರ್ ಮಾಡಿದ ಉದ್ದೇಶನೇ ದೇವಸ್ಥಾನ ಕಟ್ಟಿದೆ. ಅವತ್ತು ಮೊದಲ ಗ್ರಾಮ ಪಂಚಾಯತ್ ನಿಲ್ಲಿಸ್ಬೇಕಾದ್ರೆ ಅವರು ಮಾತು ಕೊಟ್ಟಿದ್ರು, ನಾವು ನಾಮಿನೇಷನ್ ಮಾಡಿ ಗ್ರಾಮ ದೇವತೆನ ನಿಲ್ಲಿಸ್ತೀವಿ ಈ ಗ್ರಾಮದಲ್ಲಿ ಅಂತ ಹೇಳಿದ್ರು. ಅದೇ ಮಾತು ಪ್ರಕಾರ ಅವರು ಅವರಿಬ್ಬರು ಶ್ರಮಜೀವಿಗಳಾಗಿ ದುಡಿದು ವಕೀಲರಾದಂಥ ರವಿಕುಮಾರ್ ಮತ್ತು ನಿರ್ಮಲಮ್ಮ, ಇದಕ್ಕೆಲ್ಲ ಮೂಲ ಕಾರಣ ನಿರ್ಮಲಮ್ಮ PP public prosecutor ಆಗಿ ಕೋಲಾರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ಈ ಕೆಲಸ ಯಶಸ್ವಿ ಆಗ್ಬೇಕಾದ್ರೆ ಮೂಲ ಕಾರಣ ಅವರೇ. ವಕೀಲರು ಮತ್ತು ಪೊಲೀಸ್ ಇಲಾಖೆಯವರು ಅತ್ಯುತ್ತಮವಾಗಿ ನಮಗೆ ಹಣ ಸಹಾಯ ಆಗಿರ್ಬೋದು, ಧನ ಸಹಾಯ ಇನ್ನೊಂದು ಇರ್ಬೋದು, ಎಲ್ಲ ರೀತಿಯಲ್ಲಿ ಸಹಾಯ ಕೊಟ್ಟು ಈ ದೇವಸ್ಥಾನ ಇಲ್ಲಿವರೆಗೂ ತಂದಿದ್ದೀವಿ. ಈ ಊರಿನ ಅತಿ ಮುಖ್ಯವಾಗಿ ಮಂಜುನಾಥ್ ಮತ್ತು ವೆಂಕಟಮ್ಮನವ್ರು ಹೇಳಿದ್ರಲ್ಲ, ಅವರು ಈ ಜಾಗಕ್ಕೆ ಜಾಗ ಕೊಟ್ಟಿದ್ದಾರೆ. ಅವ್ರು ಕೊಡ್ಲಿಲ್ಲ ಅಂದ್ರೆ ಇಷ್ಟು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ನಮ್ಮಿಂದ. ಅದರಿಂದ ನಮಗೂ ಮತ್ತು ಗ್ರಾಮಸ್ಥರಿಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ನಾವು ಚೌಡೇಶ್ವರಿ ತಾಯಿನ ಬೇಡ್ಕೊಂತ ಇದ್ದೀವಿ.
Thank you. ಮಾತಾಡಿ ಮಾತಾಡಿ.
ನಾವು ತೊಂಡಾಲ ಗ್ರಾಮಸ್ಥರು, ಅದರಲ್ಲಿ ಮಂಜುನಾಥ್ ಅಂತ. ನಾವು ತೊಂಡಾಲ ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈ ನಮ್ಮ ಚೌಡೇಶ್ವರಿ ದೇವಸ್ಥಾನ ಸುಮಾರು 500 ವರ್ಷಗಳ ಇತಿಹಾಸ ಇದೆ. 500 ವರ್ಷ ಇತಿಹಾಸದಲ್ಲಿ ಈ ಜಾಸ್ತಿ ಪಾಳು ಬಿದ್ದ ದೇವಸ್ಥಾನ ಇದಾಗಿತ್ತು. ಈಗ 2025 ಅಂದರೆ ಸ್ವಲ್ಪ ಹೇಳ್ಬೇಕಂದ್ರೆ 90% ಈ ಸರಿ ಮೆಂಬರ್ಗಳು ಮಾಡಿದ್ದೆ 90% ಇದನ್ನ ದೇವಸ್ಥಾನ ಕಟ್ತಾರೆ ಅನ್ನೋ ಭರವಸೆಯಿಂದ ಮಾಡಿದ್ದೀವಿ. ಆದ್ರಿಂದ ನಮ್ಮ ಮೆಂಬರ್ ಆದಂಥ ರವಿಕುಮಾರ್ ಅವರು, ವಕೀಲರು ಹಾಗೂ ಆಂಜಮ್ಮನವರು, ಇವರು ಪೂರ್ತಿ ಅವ್ರ ಜೀವನದ ಏನು ಕಟ್ಟ ಕಡೆಯ ಆಸೆ ಏನಿದೆ ಅದನ್ನು ನಮ್ಮ ಊರ ಮೇಲೆ ಹಾಕಿ ಈಡೇರಿಸಿದ್ದಾರೆ. ಅದರಲ್ಲೂ ನಮಗೆ ದೇವಸ್ಥಾನಕ್ಕೆ ಜಾಗ ಕೊಡೋ ಪುಣ್ಯ ಸಿಕ್ಕಿದೆ. ನಮ್ಮ ಏಳು ಜನ್ಮಕ್ಕೂ ಆ ಒಂದು ಪುಣ್ಯ ಸಾಕು. ನಮ್ಮ ಉದ್ದೇಶ ಏನಂತಂದರೆ, ಯಾವುದೇ ಊರಲ್ಲಾಗಿರಲಿ, ಅವ್ರು ಎಷ್ಟೇ ಕೋಟ್ಯಾಧಿಪತಿಗಳಾಗಿರಲಿ, ಒಂದು ಶಾಲೆಗೆ ಅಥವಾ ದೇವಸ್ಥಾನಕ್ಕೆ ದಾನವಾಗಿ ಯಾರೇ ಆಗಲಿ ಜಮೀನು ಕೊಡಬೇಕು. ಅದು ಒಳ್ಳೆಯ ಉದ್ದೇಶ. ಅದು ಇತಿಹಾಸ ನೆನೆಸ್ಕೊಳ್ಳೋ ಕೆಲಸ ಅಂತ ನಾವು ಭಾವಿಸ್ತೀವಿ.
ಕೋಲಾರ ತಾಲೂಕು ಹೋಳೂರು ಹೋಬಳಿ ಐತರಸರಳ್ಳಿ ಮಂಡಲ. ನಮ್ಮ ಮಂಜುನಾಥ್ ಅವರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಆನಂದವಾಗಿ ಬದುಕಲಿ. ಅವ್ರು ಆನಂದವಾಗಿ ಕೊಟ್ಟವ್ರೆ, ನಮ್ಗೆ ಅಷ್ಟೇ ಸಂತೋಷ. ಅವ್ರ ತಾಯಿ, ಅವ್ರ ಮಕ್ಕಳು ವಿದ್ಯಾವಂತರಾಗಲಿ. ಅವರು ಡೈರಿ ಸೆಕ್ರೆಟ್ರಿ, ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ವಿದ್ಯಾವಂತರಾಗಲಿ. ಆಯಮ್ಮನ ಒಳ್ಳೆ ಬುದ್ಧಿ ಕೊಳ್ಳಿ, ಅವ್ರು ಚೆನ್ನಾಗಿ ಬೆಳೀಲಿ, ನಮ್ಗೆ ಸಂತೋಷ.
ದೇವಸ್ಥಾನದ ಬಗ್ಗೆ ಹೇಳು.
ದೇವಸ್ಥಾನ ಇದೆಲ್ಲ ಬಿಟ್ಬಿಟ್ಟಿದ್ರು, ಅಲ್ಲಿ ಪೂಜೆನೇ ಇಲ್ಲ. ಇವತ್ತು ಕಾರಣ ಆಯಿತು. ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳಿಂದ, ರವಿಕುಮಾರ್ ಆಂಜನಮ್ಮವರಿಂದ ಕಾರಣ ಉಂಟಾಯಿತು. ಅದಕ್ಕೆ ನಾವು ಸಂತೋಷ ಪಡ್ತೀವಿ.
ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು.
ಎಲ್ಲರೂ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಾವು ಕೋರುತ್ತೇವೆ.